ಅನ್ಯ ಭಾಷಿಗರು ಕನ್ನಡ ಸಾಹಿತ್ಯವನ್ನ ಓದುವಂತಾಗಲಿ, ಎಡಿಸಿ ಜವರೇಗೌಡ. ಚಾಮರಾಜನಗರ ಅನ್ಯ ಭಾಷಿಗರು ಕನ್ನಡ ಸಾಹಿತ್ಯವನ್ನ ಓದುವಂತಾಗಲಿ ಎಂದು ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಹೇಳಿದರು. ನಗರದ ಜಿಲ್ಲಾಡಳಿತ ಭವನದ ವರ್ಣಡ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ನಡೆದ ಕೆ ಶ್ರೀಧರ್ ಅವರ ಕನ್ನಡ ಪುಸ್ತಕಗಳ ಮರು ಲೋಕಾರ್ಪಣೆ ಮತ್ತು the pink Champaka English ಕಥಾ ಸಂಕಲನ ಲೋಕಾರ್ಪಣೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಕೆ ಶ್ರೀಧರ್ ಅವರು ಬರೆದಿರುವ ದೊಡ್ಡ ಸಂಪಿಗೆ ಕಥಾ ಸಂಕಲನವನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸುವುದು ಶ್ಲಾಘನೀಯ. ಇದರಿಂದಾಗಿ ಅನ್ಯ ಭಾಷಿಗರು ಕನ್ನಡ ಸಾಹಿತ್ಯವನ್ನ ಓದಲು ಅವಕಾಶವಾಗುತ್ತದೆ ಎಂದರು. ಶ್ರೀಧರ್ ಅವರು ಚಾಮರಾಜನಗರದ ಆಡುಭಾಷೆಯನ್ನ ಕೃತಿಯಲ್ಲಿ ಬಳಸಿದ್ದು, ಶ್ರೀಧರ್ ಬಳ್ಳಾರಿಯವರಾಗಿದ್ದು ಚಾಮರಾಜನಗರದವರಾಗಿದ್ದಾರೆ. ಅಷ್ಟರಮಟ್ಟಿಗೆ ಚಾಮರಾಜನಗರ ಭಾಷೆಯನ್ನ ಕರಗತ ಮಾಡಿಕೊಂಡಿದ್ದಾರೆ. ಅವರ ಕಥೆಗಳು ಚೆನ್ನಾಗಿ ಮೂಡಿ ಬಂದಿದೆ ಎಂದರು. ಶ್ರೀಧರ್ ಸೃಜನಶೀಲ ಬರಹಗಾರರು. ಅಧ್ಯಕ್ಷತೆ ವಹಿಸಿದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಹಾದೇವ ಶಂಕನಪುರ ಮಾತನಾಡಿ, ಕೆ ಶ್ರೀಧರ್ ಅವರು ಒಬ್ಬ ಅಧಿಕಾರಿಯಾಗಿದ್ದು ಸೃಜನ ಬರವಣಿಗೆ ಹೊಂದಿದ್ದಾರೆ. ಕನ್ನಡ ಸಾಹಿತ್ಯ ಚರಿತ್ರೆ ನೋಡಿದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕಮಿಷನರ್ ಆಗಿದ್ದರು. ಅವರನ್ನ ಸಣ್ಣ ಕಥೆಗಳ ಪಿತಾಮಹ. ಇಂತಹ ಪರಂಪರೆಯು ನಮ್ಮ ನಡುವೆ ಇದೆ. ಶ್ರೀಧರ್ ಅವರು ಅಧಿಕಾರಿಯಾಗಿ, ಬರಹಗಾರರಾಗಿ, ಕವಿಯಾಗಿ ಹೊರಹೊಮ್ಮಿದ್ದಾರೆ ಎಂದರು. ಒಬ್ಬ ಕವಿ ಆತ ಬರೆದದ್ದೆಲ್ಲ ಕವಿತೆಯಾಗಲ್ಲ. ಒಂದು ಕವಿತೆಯಲ್ಲಿ ಕೆಲವು ಸಾಲುಗಳು ಮಾತ್ರ ಕವಿತೆ ಆಗಿರಬಹುದು. ಅದೇ ರೀತಿ ಒಬ್ಬ ಕತೆಗಾರ ಬರೆದಿದ್ದೆಲ್ಲ ಒಂದು ಕಥೆಯಾಗಲ್ಲ. ಅವನು ಬರೆಯುತ್ತಾ ತನ್ನನ್ನು ತಾನು ಸಾಹಿತ್ಯದಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಹೋದ್ರೆ ಮುಂದೆ ಒಳ್ಳೆಯ ಕವಿ, ಕತೆಗಾರ ಆಗ್ತಾನೆ. ಹಾಗಾಗಿ ನಾವು ಹಿಂದಿನ ಅತ್ಯುತ್ತಮ ಕತೆ, ಕಾವ್ಯ ಸಾಹಿತ್ಯವನ್ನ ಓದಬೇಕಾಗುತ್ತೆ. ಶ್ರೀಧರ್ ಅವರು ಒಬ್ಬ ಉತ್ತಮ ಕವಿ, ಕತೆಗಾರರಾಗಿ ಯಶಸ್ಸನ್ನ ಪಡೆಯಲಿ. ಅವರು ಬರೆದಿರುವ ಕೃತಿಗೆ ಗೌರವ, ಅಭಿನಂದನೆ ದೊರೆಯಲಿ ಎಂದು ಆಶಿಸಿದರು. ಚಾಮರಾಜನಗರ ಕತ್ತಲ ರಾಜ್ಯವಲ್ಲ. ಸಾಹಿತಿ ಕೆ ಶ್ರೀಧರ್ ಮಾತನಾಡಿ, ಚಾಮರಾಜನಗರ ಜಿಲ್ಲೆ ಕತ್ತಲ ರಾಜ್ಯವಲ್ಲ, ಪರಂಪರಾ ಜ್ಯೋತಿಯನ್ನ ಕಂಡ ಜಿಲ್ಲೆಯಾಗಿದೆ. ನಟ ಕಮಲ್ ಹಾಸನ್ ಅವರು ಕನ್ನಡ ಭಾಷೆಗೆ ಸಂಬಂಧಿಸಿದಂತೆ ಅನುಚಿತ ಹೇಳಿಕೆ ನೀಡಿರುವುದು ಸರಿಯಲ್ಲ. ಕನ್ನಡ ಭಾಷೆಗೆ ತನ್ನದೇ ಆದ ಶ್ರೀಮಂತಿಕೆ, ಪರಂಪರೆ ಇದೆ. ಅವರು ಭಾರತ ಕಾವ್ಯ ಮೀಮಾಂಸೆಯನ್ನ ಓದಿಕೊಂಡು ಭಾಷಾಜ್ಞಾನ ಇಟ್ಟುಕೊಂಡು ಮಾತನಾಡಲಿ ಎಂದರು. ಸಾಹಿತಿ ಬಿ ಮಹೇಶ್ ಹರವೆ ಪುಸ್ತಕ ಲೋಕಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಲೇಖಕ ಭದ್ರಾವತಿ ರಾಮಚಾರಿ, ಅನುವಾದಕಿ ಪದ್ಮಜ ಜೋಯ್ಸ್, ಸಾಹಿತಿ ಅನಿಲ್ ಕುಮಾರ್, ಪರಿಸರ ಪ್ರೇಮಿ ಸಿಎಂ ವೆಂಕಟೇಶ್ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್, ಹೊಮ್ಮ ನಂಜುಂಡನಾಯಕ, ಚಾಮರಾಜನಗರ.
ಈ ದೊಡ್ಡ ಸಂಪಿಗೆ ಅನ್ನುವಂತಹ ಕೃತಿ ಬರೆದಾಗ ದೊಡ್ಡ ಸಂಪಿಗೆ ಅನ್ನುವಂಥ ಹೆಸರೇ ಇಟ್ಟಿರಲಿಲ್ಲ. ದೊಡ್ಡ ಸಂಪಿಗೆ ಮರದ ಬಗ್ಗೆ ನಾನು ತಿಳ್ಕೋಬೇಕು, ಓಡಾಡಬೇಕು, ಅದ್ರ ಬಗ್ಗೆ ನೋಡ್ಬೇಕು ಅನ್ನುವಂಥ ಹುಚ್ಚಿಕೊಂಡು ಹೋದ್ರು. ಈಗ ಕೆಟ್ಟ ಸಂಪಿಗೆಲ್ಲ ನೋಡಿದ್ವಿ, ಜಾಜಿ ಈ ಥರದ್ದೆಲ್ಲ ನೋಡಿದ್ವಿ. ನಮ್ಮ ಚಾಮರಾಜನಗರದಲ್ಲಿ ಆಲ್ರೆಡಿ ಮಹೇಶ್ ಹೇಳಿದ್ರು, ಆಲಯವನ್ನ ಬಿಟ್ಟು ತಾನೇ ಒಂದು ಆಲಯವಾಗಿ ಸುಮಾರು 2000 ವರ್ಷಗಳ ಹಿಂದಿನ ಇತಿಹಾಸವನ್ನ ಬೆಸೆಯುವಂತ ಕೊಂಡಿಯನ್ನ ಇಟ್ಕೊಂಡಿದೆಯಲ್ಲ, ಆ ದೊಡ್ಡ ಸಂಪಿಗೆ ನಾನು ಯಾಕೆ ಹೆಸರನ್ನ ಇಡಬಾರ್ದು? ಆಮೇಲೆ ಇದು ನಾವು ಬಂದ ಮೇಲೆ ಫೇಮಸ್ ಆಗಿಲ್ಲ, ಇದು ಬ್ರಿಟಿಷ್ ಕಾಲದಲ್ಲಿ, ಆಮೇಲೆ ಅನಾದಿ ಕಾಲದಲ್ಲೇ ಇದು ನೀವು ನಿಮ್ಮ ಪ್ರಕಾರ ಓಬೇರಾಯನ ಕಾಲದಲ್ಲೇ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಮತ್ತೆ ಈ ಬಿಳಿಗಿರಿ ರಂಗನ ಬೆಟ್ಟದ ಬಗ್ಗೆ ನಾವು ಚೆನ್ನಾಗಿದೆ, ಪೂಜೆ ಮಾಡ್ತೀವಿ, ಹೋಗ್ತೀವಿ, ಬರ್ತೀವಿ, ಟ್ರಿಪ್ ಮಾಡ್ತೀವಿ, ಹೋಗ್ತೀವಿ. ಆದ್ರೆ ಇಲ್ಲಿ ಬಂದಂತ ಬ್ರಿಟಿಷ್ ಅಧಿಕಾರಿಗಳು ಬಿಳಿಗಿರಿ ರಂಗನ ಬೆಟ್ಟದ ಅರಣ್ಯ ವಲಯದಲ್ಲಿರುವಂತಹ ಹುಲ್ಲುಗಾವಲಿನ ಬಗ್ಗೆ ಅಧ್ಯಯನವನ್ನು ಮಾಡಿ ಹೊರಜಗತ್ತಿಗೆ ತಿಳಿಸಿರುವಂತದ್ದು. ಮತ್ತೆ ಇನ್ನೊಂದು ನನಗೆ ಆಶ್ಚರ್ಯಕರ ವಿಚಾರ ಅಂದ್ರೆ, ಇಲ್ಲಿನ ಬುಡಕಟ್ಟು ಸಮುದಾಯದ ಬಗ್ಗೆ ಹೆಚ್ಚಾಗಿ ಹೆಚ್ಚಾಗಿ ಆ ಬ್ರಿಟಿಷ್ ಅಧಿಕಾರಿಗಳೇ ಹೊರಜಗತ್ತಿಗೆ ಪರಿಚಯಿಸಿದರು ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೋಬೇಕು. ಮತ್ತೆ ಇಲ್ಲಿ ದಡಗರು ಮತ್ತೆ ಬಡವರು ಅನ್ನುವಂತಹ ಒಂದು ಬುಡಕಟ್ಟು ಸಮುದಾಯ ಇದೆ ಅಂತ ಹೇಳಿ ನಮ್ಮ ಜಿಲ್ಲೆಯವರಾದಂತಹ PS Kalvadi sir ಅವರು ಕೂಡ ದೊಡ್ಡ ಸಂಪಿಗೆ ಮಗು ಎನ್ನುವಂತಹ ಕೃತಿಯಲ್ಲಿ ಮತ್ತೆ ಗುಂಗರು ಕಣಿವೆ ಎನ್ನುವಂತಹ ಕೃತಿಯಲ್ಲಿ ಕಟ್ಟಿಕೊಟ್ಟಿರುವಂತದ್ದು. ಮತ್ತೆ ನಮ್ಮ ಮಕ್ಕಳಲ್ಲಿ ಅಕ್ಷರದ ಸಂಸ್ಕಾರವನ್ನು ಬಿತ್ತಬೇಕಾದಂತಹ ಮಹತ್ತರವಾದ ಜವಾಬ್ದಾರಿ ಇದೆ. ಯಾಕೆ ಅಂದ್ರೆ ಮೊಬೈಲ್ ಇಟ್ಕೊಂಡ್ರೆ ಯಾಕೆ ನೀವು ಇಟ್ಕೊಳ್ಳಲ್ಲ ಅಂತ ಕೇಳ್ಬೋದು. ನಾನು ಕೂಡ ಮೊಬೈಲ್ಗೆ ದಾಸನಾಗಿದ್ದೇನೆ. ಅದರಿಂದ ಮುಕ್ತನಾಗಬೇಕು ಅಂತ ಹೇಳಿ ಎಷ್ಟೇ ಚಟಪಡಿಸಿದ್ರು ಕೂಡ ಆಗ್ತಾ ಇಲ್ಲ. ನಾನು ಕೂಡ ಅದನ್ನ ಮಾಡ್ತೇನೆ. ವಿಶೇಷವಾಗಿ ಮಕ್ಕಳಿಗೆ ಈ ಜಿಲ್ಲೆಯ ಜಾನಪದ ಶ್ರೀಮಂತಿಕೆ ಬಗ್ಗೆ ಅರಿವು ಮೂಡಿಸಬೇಕು. ನಮ್ಮ ಸಂಸ್ಕೃತಿ ಸನಾತನವಾದದ್ದು, ಅದು ಯಾವತ್ತೂ ಅಳವಿನಂಚಿನಲ್ಲಿ ಹೋಗುವಂಥದ್ದಲ್ಲ. ಆದರೂ ಕೂಡ ಅದು ಸನಾತನವಾಗಿದೆ ಅನ್ನುವಂಥ ಅಂಶವನ್ನೇ ಇಟ್ಕೊಂಡು ಬಿಡು ಮಕ್ಕಳು ಹೆಂಗೋ ಕಲೀಲಿ, ಬಿಡು ಮಗ ಹಂಗೆ ಕಲೀಲಿ ಅನ್ನುವಂಥದ್ದನ್ನು ಬಿಟ್ಟು ಈ ಚಾಮರಾಜನಗರದ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಲ್ಲಿ ಮೂಡಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಈ ದೊಡ್ಡ ಸಂಪಿಗೆ ಪುಸ್ತಕ the big Champaka ಎನ್ನುವಂತಹ ಇಂಗ್ಲಿಷ್ ಭಾಷೆಗೆ ಅನುವಾದಗೊಂಡಿರೋದಕ್ಕೆ ನನಗೆ ಅತೀವವಾದ ಸಂತೋಷ ಇದೆ. ಯಾಕಂದ್ರೆ ಇದ್ರ ಜೊತೆಗೆ ನಮ್ಮ ಬಳ್ಳಾರಿ ಭಾಷೆಯ ಗೌರಿ ಮಕ್ಕಳು ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಿದೆ. ಆದ್ರೆ ಇಂಗ್ಲಿಷ್ ಭಾಷೆಗೆ ಭಾಷಾಂತರವಾದದ್ದು ಈಗಲೂ ಕೂಡ ಜಾಸ್ತಿ ಪ್ರಕಾಶಕರ ಹತ್ರ ಪುಸ್ತಕಗಳನ್ನ ಕೇಳೋದು ಅಂದ್ರೆ ಈ ದೊಡ್ಡ ಸಂಪಿಗೆ ಪುಸ್ತಕ. ಮತ್ತೆ ಏನ್ ಮೊದಲನೇ ಮುದ್ರಣ 1000 ಪ್ರತಿಗಳನ್ನ ಪ್ರಕಾಶಕರಾಗಿದ್ದು ಅವು ಯಶಸ್ವಿಯಾಗಿ ಎಲ್ಲವೂ ಕೂಡ ಮಾರಾಟ ಆದವು ಅಂತ ಹೇಳಿ ನನಗೆ ನಿನ್ನೆ ಬೇಗ ಪ್ರಕಾಶಕರು ಹೇಳಿದ್ರು. ಪ್ರಕಾಶಕರು ಕೂಡ ಬರಬೇಕಾಗಿತ್ತು, ಅವರ ತಾಯಿಯವರು ಅನಾರೋಗ್ಯದ ನಿಮಿತ್ತ ಬಂದಿಲ್ಲ. ಮತ್ತೆ ನಾನು ಇನ್ನೂ ಹೆಚ್ಚು ಮಾತನಾಡೋದಿದೆ, ಇವತ್ತಿಗೆ ಎಲ್ಲ ಮಾತನಾಡಿದ್ರೆ ಮುಗಿದೋಗೋದಿಲ್ಲ. ಇನ್ನೂ ಮುಂದಿನ ಕಾರ್ಯಕ್ರಮಗಳಲ್ಲಿ ಮಾತಾಡೋದು.
ಹೊರ ಜಿಲ್ಲೆಯವರಾಗಿದ್ರೂ ಕೂಡ ನಮ್ಮ ಸ್ಥಳೀಯವಾದಂತಹ ಪ್ರಾದೇಶಿಕವಾದಂತಹ ಒಂದು ಏನು ಜನಪದ ಸಂಸ್ಕೃತಿ, ಸಾಹಿತ್ಯ, ಪರಂಪರೆ, ನಂಬಿಕೆಗಳು, ಜಾತ್ರೆಗಳು, ಹಬ್ಬಗಳು ಅಂತ ಏನಿದೆ, ಇಲ್ಲಿ ಅವರು ತಮ್ಮನ್ನು ತಾವು ಒಂದು ರೀತಿ ಲೀನಗೊಳಿಸ್ಕೊಂಡಿರ್ತಕ್ಕಂಥದ್ದು ಸಾಧ್ಯವಾಗಿರೋದ್ರಿಂದಲೇ ಇವರಿಗೆ ಮತ್ತೆ ಅದನ್ನ ಬರಹಗಳ ಮೂಲಕ ಮತ್ತೆ ಅದನ್ನ ರೀಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ನಾವು ಅವರ ಕಥೆಗಳಲ್ಲಿ ನಾವು ನೋಡ್ತೀವಿ. ನನಗೆ ಈ ಕಥೆಗಳನ್ನ ಓದುವಾಗ ನಮ್ಮ ಸ್ವಾಮಿ ಪೊನ್ನಾಚಿಯವರ ಅನೇಕ ಕಥೆಗಳು, ಅವರ ಒಂದು ಇತ್ತೀಚೆಗೆ ಬಂದಿರತಕ್ಕಂಥ ಕಾಡು ಹುಡುಗನ ಹಾಡು ಪಾಡು, ಮತ್ತೆ ನಮ್ಮ ಪ್ರಕಾಶ್ ಪುಟ್ಟಪ್ಪ ಅವರ ಗಾಂಧಿ ಹೋಳಿಗೆ, ನಮ್ಮ ಇತ್ತೀಚೆಗೆ ಕಥಾ ಸಂಕಲನ ಪ್ರಕಟಣೆ ಮಾಡಿದಂತಹ ದಿಲೀಪ್ ಹೆಗ್ಡೆಯವರ ಪಿತೃಭಾಷಣ ಪೈಠಾಣಿ ವಾಚು, ನಮ್ಮ ಕಥೆಗಳು, ಈ ರೀತಿ ನಮ್ಮ ಜಿಲ್ಲೆಯ ಕಥೆಗಾರರು, ಕವಿಗಳು ಬರೆದಿರ್ತಕ್ಕಂಥ ಅನುಭವದ ಮತ್ತು ಕಥಾ ಸಾಹಿತ್ಯ ಇವುಗಳೆಲ್ಲವೂ ಕೂಡ ನನಗೆ ಸೀತಾರೋಡನ್ನು ಓದುವಾಗ ಅವರು ನೆನಪಿಗೆ ಬರ್ತದೆ. ಅವರು ಎಷ್ಟು ಮಟ್ಟಿಗೆ ಒತ್ತುವರಿ ಮಾಡ್ತಿದ್ದಾರೆ ಅಂತಂದ್ರೆ, ಅವ್ರ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಅಥವಾ ಅವ್ರ ಸುತ್ತಮುತ್ತ ಎಲ್ಲಿ ಕೆಲಸ ಮಾಡ್ತಾರೆ ಆ ಊರನ್ನ ಕೆಲವು ಇಂಪಾರ್ಟೆಂಟ್ ಆದಂತಹ ಮೆಟಫರ್ಗಳನ್ನೇ ಇಟ್ಕೊಂಡು ಅವರು ಕಥೆಗಳನ್ನ ಕೊಟ್ಟಿದ್ದಾರೆ. ಇದು ಒಬ್ಬ ಲೇಖಕನಿಗೆ ಅಥವಾ ಒಬ್ಬ ಲೇಖಕನು ಬೇಕು. ಹಾಗೆ ಅಧಿಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಈ ರೀತಿಯ ಒಂದು ಪ್ರಜ್ಞೆ ಅಥವಾ ಈ ತರದ ಒಂದು ತಿಳುವಳಿಕೆ, ಈ ತರದ ಒಂದು ಅಧ್ಯಯನಗಳು ಇದ್ದರೆ ಇನ್ನೂ ಕೂಡ ಚೆನ್ನಾಗಿರ್ತದೆ. ನಮ್ಮ ಜಿಲ್ಲೆ ಬರ್ತಕ್ಕಂಥ DC ಆಗ್ಬೋದು ಅಥವಾ DC ಹಿಡಿದು ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಏನೆಲ್ಲ ಅಧಿಕಾರಿಗಳು ಬರ್ತಾರೆ, ಅವರೆಲ್ಲರೂ ಬಹುಶಃ ಈ ರೀತಿಯ ಒಂದು ತಿಳುವಳಿಕೆ ನಮ್ಮ ಜಿಲ್ಲೆ, ಆಯಾ ಜಿಲ್ಲೆ ಯಾರು ಎಲ್ಲವನ್ನೂ ಕೂಡ ಅವರ ಆಯಾ ಜಿಲ್ಲೆಯಲ್ಲಿ ಅದರ ಮಹತ್ವ ಏನು, ಅದರ ಸಂಸ್ಕೃತಿ ಏನು, ಅದರ ಜನಪದ ಏನು, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡ್ರೆ ಈ ರೀತಿಯ ಒಂದು ಸಮರ್ಥವಾದಂತಹ ಒಂದು ಬೇಗ ಅಭಿವೃದ್ಧಿ ಸಾಧ್ಯ ಆಗ್ಬೋದು ಅಥವಾ ಒಂದು ಒಳ್ಳೆಯ ರೀತಿಯ ಜನಸಂಪರ್ಕ ಮತ್ತು.